ಸಿಡಿ ಸಿಡಿಯುವ ಸಿಡಿಲಿನಲು ಹೆಜ್ಜೆಲಿ ಅಚ್ಚೊತ್ತಿದೆ ಸತ್ಯವು ಧರ್ಮ ವಾಣಿಯು ಆತ್ಮವೇ ನರಸಿಂಹ.
ಲೇ ಶೆಟ್ಟಿ, ಲೇ ಮಗನ ತಿರ್ಶೆಟ್ಟಿ, ಮುಕ್ಕುಳಿ ಉಬ್ಬು ಹಂಗ ಮೂರ್ ಹೊತ್ತು ಕುಳಿತಿಂದ ಮಗಗ್ ಚಂದಾಗ್ ನೌಕರಿ ಮಾಡ್ಕೊತ ಕುಂದ್ರಪ್ಪ ಅಂದ್ರ ಮಗ ಕುತ್ಕೊಂಡ್ ನಿದ್ದಿ ಮಾಡಾಕತ್ತಾನ್ರಿ. ಲೇ ತಿರ್ಶೆಟ್ಟಿ, ನೋಡಿ ಈ ರೈತನ ರಾಜ್ಯದಲ್ಲಿ ರೌಡಿಗಳಿಗೆ ರಾಜ. ಹರಿಯದ ಹಕ್ಕಿಗಳ ಚೀಲ ಕುಕ್ಕಿ ತಿನ್ನುವುದೇ ಈ ನಂಜೇಗೌಡನ ಮಜಾ. ಈ ಊರಲ್ಲಿ ಯಾವನಾದರೂ ನನಗೆ ಎದುರುತ್ತರ ಕೊಟ್ಟರೆ ನಾನಾಗುವೆ ಅವನ ಪ್ರಾಣ ತೆಗೆಯುವ ಯಮರಾಜ. ಲೇ ಧರ್ಮಗೆಟ್ಟ ಧರ್ಮ್ಯ, ಈ ಊರಲ್ಲಿ ನೀನೊಬ್ಬ ದೊಡ್ಡ ರೈತನಾಗಿ ನೇಗಿಲ ಹೊತ್ತ ಯೋಗಿ ಆಗುತ್ತಾನೆಂದರೆ ನಿನ್ನ ತಮ್ಮ ನನ್ನ ಬಲಗೈ ಬಂಟನೊಂದಿಗೆ ಭಾಗಿಯಾಗಿ ಜೋಡೆತ್ತಿನ ಗಾಡಿಯ ಸ್ಪರ್ಧೆಯಲ್ಲಿ ನಮ್ಮನ್ನು ಸೋಲಿಸಿ ನೀನು ಜಯ ಸಾಧಿಸಿದರೆ ನಾನು ಸುಮ್ಮನಿರ್ತೇನೆಂದು ತಿಳಿದುಕೊಂಡಿಯೇನು ಹರಾಮ್ಕೋರ? ಅದೇ ಸೇಡಿಗಾಗಿ ಸೌಂದರ್ಯದ ಸಾಗರದಲ್ಲಿ ಸಂಚರಿಸುತ್ತಿರುವ ಆ ನಿನ್ನ ತಮ್ಮನ ಹೆಂಡತಿಯನ್ನು ನನ್ನ ರಂಡೆಯನ್ನಾಗಿ ಮಾಡಿಕೊಂಡು ನಾನೇ ಈ ಊರಲ್ಲಿ ಮಹಾರಾಜನಾಗಿ ಮೆರೆಯದಿದ್ದರೆ ನನ್ನ ಹೆಸರು ವ್ಯಾಘ್ರ ವಂಶದಲ್ಲಿ ಜನಿಸಿದ ನಂಜೇಗೌಡನೇ ಅಲ್ಲ.
ಅಲ್ರಿಪ್ಪ ದನ್ಯಾರ, ಯಾಕೋ ಸೀಟ್ ಗೆದ್ದು ಭಾಳ ಯಾರನ್ನ ಸಿಕ್ಕಂಗ ಬೇಕತ್ತಿಲ್ಲಪ್ಪ.
ಬೇರೆ ಯಾರು ಅಲ್ಲ ತಿರ್ಶೆಟ್ಟಿ, ನನಗೆ ಅವಮಾನ ಮಾಡಿದ ಆ ಧರ್ಮರಾಜನ ತಮ್ಮನನ್ನು.
ಅಷ್ಟ ಅವ್ರೇನಂತ ತಪ್ಪು ಮಾಡ್ಯಾರಿಪ್ಪ ಮಕ್ಕಳು?
ತಪ್ಪು ಮಾಡಿದ್ದಾರೆ ತಿರ್ಶೆಟ್ಟಿ, ತಪ್ಪು ಮಾಡಿದ್ದಾರೆ. ಪ್ರತಿ ಸಾರಿ ನಮ್ಮೂರಿನ ಜಾತ್ರೆಯಲ್ಲಿ ಜೋಡೆತ್ತಿನ ಗಾಡಿಯ ಸ್ಪರ್ಧೆಯಲ್ಲಿ ನಾವೇ ಗೆಲುವು ಸಾಧಿಸುತ್ತಿರುವಾಗ ಇಂದು ನನ್ನ ಬಲಗೈ ಬಂಟನನ್ನು ಸೋಲಿಸಿ ತಪ್ಪು ಮಾಡಿದ್ದಾನೆ ಆ ಬಡ ಕುಣ್ಣಿ. ಅದೇ ಸೇಡಿಗಾಗಿ ಇಂದು ಅವರ ಬಾಳೆಯ ತೋಟವನ್ನು ಹಾಳು ಮಾಡುವುದಕ್ಕೆ ನನ್ನ ಬಲಗೈ ಬಂಟ ಮಾರಿಗುಡಿಯನ್ನು ಕಳಿಸಿರುವೆ.
ಅಷ್ಟ ಮಾಡ್ರಿಪ್ಪ ಮಕ್ಕಳನ್ನ. ಅನ್ನ ತಿಂದು ಬದುಕೋದು ಬಿಟ್ಟ ಮಣ್ಣು ತಿಂದು ಬದುಕಿರ್ಬೇಕ್ರಿ ಆ ಮಂಗ್ಯ ನನ್ನ ಮಕ್ಕಳು.
ಅಣ್ಣ, ನಾನು ಹೊರಗಡೆ ಸುತ್ತಾಡ್ಕೊಂಡು ಬರಬೇಕು, ಅದಕ್ಕೆ ಸ್ವಲ್ಪ ಹಣ ಬೇಕಾಗಿತ್ತು.
ಅದಕ್ಕೆ ಕೆಕ್ಕೆ ವಿಚಾರ ಮಾಡ್ತಿದೆ ಸುವರ್ಣ? 150 ಎಕರೆ ಆಸ್ತಿಗೆ ನೀನೇ ಒಡಿತಿಯಾಗಿರುವಾಗ ಅದಕ್ಕೇಕೆ ಸಂಕೋಚ ಪಡುತ್ತಿರುವೆ? ಹಾ, ತೆಗೆದುಕೋ 10,000 ಹಣವನ್ನು.
ಇವನ್ ತಲೆ ಆಸ್ತಿ ಇರ್ಬೇಕಪ್ಪ. ಸುಳ್ಳ ಹೇಳ್ತಾರ ಮಂಗ್ಯಾನ.
ಆಯ್ತಣ್ಣ, ನಾನಿನ್ನು ಹೋಗಿ ಬರ್ತೇನೆ.
ಆಯ್ತು ಸುವರ್ಣ, ಹೋಗಿ ಬಾ.
ಅಲ್ರಿಪ್ಪ ದನ್ಯಾರ, ಆಸ್ತಿ ನಿಮ್ಮ ಹೆಸರ್ಲಿ ಇರೋದು ಬಿಟ್ಟ ನಿಮ್ಮ ತಂಗಿ ಸುವರ್ಣ ಉಣ್ಣ ಹೆಸರ್ಲಿ ಐತತ್ತನಲ್ರಿಪ್ಪ.
ನೋಡು ತಿರುಶೆಟ್ಟಿ, ನಾನು ಕೆಟ್ಟವನಾಗುತ್ತೇನೆಂದು ತಿಳಿದು ನನ್ನ ತಂದೆ ನನ್ನ ತಂಗಿ ಹೆಸರಿಗೆ ಆಸ್ತಿ ಬರೆದಿಟ್ಟು ಸತ್ತು ಹೋದ.
ಹೇಳಪ್ಪ. ಓ, ಹಿಂಗೈತೇನಪ್ಪ ಇದ್ರ ಹಕ್ಕಿಕತ್? ನನಗ್ ತಲಿ ತಿಳಿಲಿಲ್ಲ ಬಿಡಪ್ಪ, ತಿಳಿಲಿಲ್ಲ. ಇದು ಮತ್ತ ಹಳೆ ತಲಿ.
ದನಿ, ನೀವ ಹೇಳಿದ ಹಾಗೆ ಆ ಬಡ ಬಿಕಾರಿ ಧರ್ಮರಾಜನ ಬಾಯಿ ತೋಟವನ್ನು ಕತ್ತರಿಸಿ ಬಂದೆ.
ಶಬ್ಬಾಷ್ ಮಾರಿಗುಡಿ, ಶಬ್ಬಾಷ್. ಮೆಚ್ಚಿದೆ ನಿನ್ನ ಸೂರತನಕ್ಕೆ. ಇನ್ನು ಮುಂದೆ ಹಾರಿಸಬೇಕು ನಮ್ಮ ವೈರಿಗಳ ರುಂಡ.
ಓಕೆ ಬಾಸ್, ಓಕೆ. ಕತ್ತಲಿ ಪೊಂಡ ಹುಲಿಯಾಗಿ ನಮ್ಮ ವೈರಿಗಳ ರುಂಡ ಹಾರಿಸಿ ಈ ಭೂಮಂಡಲದಲ್ಲಿ ತೂರದಿದ್ದರೆ ನನ್ನ ಹೆಸರು ಮಾರಿಗುಡಿನೇ ಅಲ್ಲ.
ಯಪ್ಪ, ಆ ಮಕ್ಕಳು ರುಂಡ ತೆಗೆದ ಅಷ್ಟಲ್ಲಪ್ಪ, ಚಪಾತಿ ಇಟ್ಟು ಲಟ್ಸಿದಂಗ ಲಟಾಡ್ಸಿದಂಗ ಲಟಿಸ್ಬಿಡುನಪ್ಪ, ಲಟಿಸ್ಬಿಡು ನಾ ಮಂಗ್ಯ ನನ್ನ ಮಕ್ಕಳನ್ನ.
ನಮಸ್ಕಾರ ದನಿಗಳೇ.
ಬೆಂಕಿ ಹಚ್ಚು ನಿನ್ನ ನಮಸ್ಕಾರಕ್ಕೆ. ಮತ್ತೇನು ಸಂಚು ಮಾಡಿ ಹೊಂಚು ಹಾಕಲು ಬಂದಿರುವೆ?
ಹಾಗೇನಿಲ್ಲ ಗೌಡ್ರಿ, ನಿಮ್ಮ ಹಾಳು ಮಕ್ಕಳು ನಮ್ಮ ಬಾಳೆಯ ತೋಟವನ್ನು ಹಾಳು ಮಾಡಿದ್ದಾರೆ. ಅದಕ್ಕೆ ಪರಿಹಾರ ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಗೌಡ್ರಿ, ಪುಣ್ಯ ಕಟ್ಕೊಳ್ಳಿ.
ಪರಿಹಾರ? ನಿಮ್ಮಂತ ಪರದೇಶಿಗಳಿಗೆ ಈ ಸಾಹುಕಾರ ಕೊಡುವುದಿಲ್ಲೋ ಪರಿಹಾರ. ನೀ ಸತ್ತ ಮೇಲೆ ಆ ಸರ್ಕಾರ ಕೊಡುತ್ತದೆ ನಿನಗೆ ಪರಿಹಾರ.
ಸರ್ಕಾರ, ಇಡೀ ಸರ್ಕಾರವನ್ನೇ ನಡೆಸುವ ಸರ್ದಾರನನ್ನು ನಿನ್ನ ಮುಷ್ಟಿಯಲ್ಲಿ ಹಿಡಿದುಕೊಂಡು ರೈತರಿಗೆ ಸೇರಬೇಕಾದ ಪರಿಹಾರದ ಹಣವನ್ನು ನೀನೊಬ್ಬನೇ ಎತ್ತಿ ಹಾಕಿಕೊಂಡು ಮೆರೀತಿರುವಾಗ ನಮ್ಮಂತ ರೈತರಿಗೆ ಎಲ್ಲಿಂದ ಬರಬೇಕು ಸರ್ಕಾರದಿಂದ ಪರಿಹಾರ? ಸುಮ್ಮನೆ ನಮ್ಮ ಬೆಳೆ ಹಾನಿ ಮಾಡಿದ ಪರಿಹಾರ ಕೊಟ್ಟು ಬಿಡು. ಇಲ್ಲವಾದರೆ ಏ ಮಗನ, ಮುಂದೆ ನೋಡಿಕೋ ನಿನ್ನ ಜೀವನದ ಗತಿ.
ಜೀವನದ ಗತಿ? ಜೀವನದ ಮೇಲೆ ಆಸೆ ಇಟ್ಟುಕೊಂಡು ಏಸೆ ಜೀವನ ಸಾಗಿಸುವ ಸಾಹುಕಾರ ನಾನಲ್ಲ. ಲೇ ಗಜೇಂದ್ರ, ಜೋಡೆತ್ತಿನ ಗೋಡೆಯ ಸ್ಪರ್ಧೆಯಲ್ಲಿ ನನ್ನ ಬಲಗೈ ಬಂಟನನ್ನು ಸೋಲಿಸಿ ನೀನು ಜಯ ಸಾಧಿಸಿದರೆ ನಾನು ಸುಮ್ಮನಿರುತ್ತೇನೆಂದು ತಿಳಿದುಕೊಂಡೇನೋ ಆರಾಮ್ಕೋರ? ನಿನ್ನ ಬಾಳೆಯ ತೋಟವನ್ನು ಕತ್ತರಿಸಿದಂತೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸುವ ಖಳನಾಯಕ ನಾನಾಗುತ್ತೇನೆ. ನೀನು ಎಚ್ಚರ.
ನನಗೆ ಎಚ್ಚರ ಹೇಳುವ ಹುಚ್ಚ ಗೌಡ, ನೀನೊಬ್ಬ ದೊಡ್ಡ ಸಾಹುಕಾರನೆಂದು ತಿಳಿದು ನಿನಗೆ ಸಲಾ ಮಾಡಿದು ಸೋತು ಹೋಗುವ ಜಾತಿ ನನ್ನದಲ್ಲ. ನನ್ನನ್ನು ಕತ್ತರಿಸೋ ನಾಯಕ ನೀನಾದರೆ ನಿಮ್ಮಂತ ಬಂಡ ಶ್ರೀಮಂತರ ಹಸಿ ಮಾಂಸವನ್ನು ನಿಮ್ಮಂತ ಕೆಟ್ಟ ಕೊನ್ನಿಗಳನ್ನು ಕತ್ತರಿಸುವ ನಾಯಕ ನಾನಾಗುವೆ, ನೀನು ಎಚ್ಚರ.
ನಮಗೆ ಎಚ್ಚರ ಹೇಳು ಹುಚ್ಚು ಗಜೇಂದ್ರ. ಮುಂದೆ ಹುಚ್ಚರಂತೆ ಎಚ್ಚರ ತಪ್ಪಿ ಮಾತನಾಡಿದರೆ ಇದೇ ನನ್ನ ಮಂಚಿನಿಂದ ಕಚ್ಚಿ ಹಾಕುವೆ, ಎಚ್ಚರ.
ನನಗೆ ಎಚ್ಚರ ಹೇಳುವ ಹುಚ್ಚ ಮಾರಿಗುಡಿ, ನಾನೇ ಸಾಹುಕಾರನ ಕೈಯಲ್ಲಿ ಸರ್ದಾರನೆಂದು ಸವಾಲು ಹಾಕಿದರೆ ಈ ಪುಂಡ ಹುಲಿ ಕೈಯಿಂದ ನಿನ್ನ ರುಂಡ ಹಾರುವುದು ಖಂಡಿತ.
ಲೇ ಗಜೇಂದ್ರ, ಪುಂಡ ಹುಲಿ ಅಂದು ಗಂಡು ಗಡಲಿ ತೋರಿಸಿದರೆ ನಾವೇನು ಸಂಡರಂತೆ ಓಡಿ ಹೊಕ್ಕಿ ಎಂದು ತಿಳಿದುಕೊಂಡಿಯೇನು? ಪಂಡ ಬಡ್ಡಿಯ ಮಗನೇ, ನಿನ್ನ ಎದೆಗೆ ಗುಂಡು ಹಾರಿಸುವ ಗಂಡುಗಲಿ ನಾನು.
ಲೇ ಗೌಡ, ಹಿಂಡು ಹುಲಿಗಳ ಹಾಲು ಕುಡ್ದ ಈ ನನ್ನ ಗಂಡದೆ ನಿನ್ನ ಗುಂಡಿಗೆ ಹೆದರುವ ಗಂಡು ನಾನಲ್ಲ. ನಿನ್ನನ್ನು ತುಂಡು ಬಡಿದು ತೂರ್ವೆ ಈ ರೈತನ ರಾಜ್ಯದಲ್ಲಿ. ಸುಮ್ಮನೆ ನನ್ನ ಪರಿಹಾರ ನನಗೆ ಕೊಟ್ಟು ಎಲ್ಲಿಂದ ಪಾರಾಗೋ.
ಲೇ ತಮ್ಮ, ಸೋಳ ಯಾಕೆ ಗಂಟ್ಲ ಹಾರ್ಕೋತಿ ಲೇ ತಮ್ಮ? ಕಂಡ ಕಂಡವ್ರ ಪರಿಹಾರ ಕೊಡಾಕ ಇದನ್ನ ಅಕ್ಕಿ ಗೋಡಾನ್ ಮಾಡಿ ಲೇ ಮಕಟೆ. ಇದು ಪಕ್ಕ ಪೂರ ನಮ್ಮ ಗೌಡ್ರ ಮನೆ ಐತ್ಲೆ. ಬಾಳೆ ಹತ್ತಿರದಿಂದ ಮಾತನಾಡಲೇ ಮಕ್ಕಟೆ.
ನಮಗೆ ಎಚ್ಚರಿಕೆ ಹೇಳೋ ಹುಚ್ಚ ಸೂಳೆ
ಮಕ್ಕಳ, ನಮ್ಮ ಗಜೇಂದ್ರನಿಗೆ ಪರಿಹಾರ ಕೊಟ್ಟು ನನ್ನ ಜಮೀನು ನನಗೆ ಬಿಟ್ಟು ಕೊಡದಿದ್ದರೆ ಸುಟ್ಟು ಹಾಕುವೆ.
ನಮಗೆ ಎಚ್ಚ ಹೇಳು ಹುಚ್ಚು ಗಜೇಂದ್ರ, ಹುಲಿ ಎಂದು ಹುಚ್ಚರಂತೆ ಎಚ್ಚರ ತಪ್ಪಿ ಮಾತನಾಡಿದರೆ ಇದೇ ನನ್ನ ಮಂಚಿನಿಂದ ಕಚ್ಚಿ ಹಾಕುವೆ ಎಚ್ಚರ.
ಲೇ ಲುಚ್ಚ, 10 ವರ್ಷಗಳ ಹಿಂದೆ ನನ್ನ ಹೆತ್ತ ತಾಯಿ ತಂದೆಯನ್ನು ಕೊಚ್ಚಿ ಹಾಕಿ ಇಂದು ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ ಸೇಡಿಗಾಗಿ ಇಂದು ನಿಮ್ಮ ಸಿರ ಕತ್ತರಿಸಲು ಬಂದ ಪುಂಡ ಹುಲಿ ಸಿಂಹದ ಮರಿ.
ಲೇ ವಿಕ್ರಮ, ಸಿಂಹದ ಮರಿ ಎಂದು ಸಮರ ಸಾಧಿಸಿ ಸೇಡಿ ತೀರಿಸಿಕೊಳ್ಳಲು ಬಂದರೆ ನಾನು ಕಾಡಿನ ಖಡ್ಗ ಮರವಾಗಿ ನಿನ್ನ ಹೊಟ್ಟೆ ಹರಿದು ಹಾಕುವೆ. ಇದೇ ನನ್ನ ಭದ್ರಕೋಟೆಯಲ್ಲಿ.
ಲೇ ತಮ್ಮ, ನೀ ಅನ್ನ ಕಳ್ಕೊಂಡ್ ಆಸ್ತಿ ಹಿಂದ್ ಹುಡ್ಕ್ಯಾಡ್ರಿ ಸಿಕ್ಕಿತ್ತನ್ಲೇ. ಸುಮ್ಮನ ಮನಿಗೆ ಹೋಗಿ ನಾಲ್ಕು ಹೊಚ್ಕೊಂಡ್ ಮಣಕ್ ಹೋಗಲೇ ತಮ್ಮ.
ಸುಮ್ಮನೆ ಹೋಗಲು ಬಂದಿಲ್ಲ ಸೆಟ್ಟಿ, ಸಾಧ್ಯವಾಗದಿದ್ದರೆ ಸತ್ತು ಹೋಗಬೇಕಾಗುತ್ತದೆ ನಮ್ಮ ಕೈಯಲ್ಲಿ. ಸುಮ್ಮನೆ ರಣ ವಿಕ್ರಮನ ಜಮೀನನ್ನು ಕೊಟ್ಟು ನನ್ನ ಪರಿಹಾರ ನನಗೆ ಕೊಟ್ಟು ಬಿಡು.
ಪರಿಹಾರ? ಲೇ ಗಜೇಂದ್ರ, ಕಂಡ ಕಂಡವರಿಗೆ ಪರಿಹಾರ ಕೊಡಲಿಕ್ಕೆ ನಾನೇನು ದಾನಸೂರ ಕರ್ಣನಲ್ಲ, ನಿಮ್ಮನ್ನು ಪ್ರಾಣ ತೆಗೆಯುವ ಯಮರಾಜ ನಾನು.
ರಾಜ! ಏ ಗೌಡ, ನಮ್ಮ ರಾಜನೆಂದು ಅಟ್ಟಹಾಸದಿಂದ ಮೆರೆಯುವ ನಿಮ್ಮಂತ ಕೆಟ್ಟ ಶ್ರೀಮಂತರನ್ನು ಮೆಟ್ಟಿಸಿ ಹೇಳುವ ಬಂದ ಪುಂಡ ಹುಲಿ.
ಪುಂಡ ಹುಲಿ, ನಿಮ್ಮಂತ ಪುಂಡ ಹುಲಿಗಳಿಗೆ ಗಂಡನಾಗಿರುವ ನಮ್ಮ ದನಿಯನ್ನು ಮೆಟ್ಟಿಸಿಳ್ಳಲು ಬಂದರೆ ಇದೇ ಲಾಗಿನಿಂದ ನಿಮ್ಮ ಕೆಟ್ಟ ಶರೀರವನ್ನು ಮೆಟ್ಟಿಸಿಳುವೆ ಎಚ್ಚರ.
ನಮಗೆ ಎತ್ತರ ಹೇಳುವ ಹುಚ್ಚು ಮಾರಿಗುಡಿ ಮೆಟ್ಟಿಸಿ ಈಳಲು ಬಂದರೆ ಈ ಕೆಟ್ಟ ಹುಲಿ ತಿನ್ನುವುದು ಹಸಿರು ಹುಲ್ಲಲ್ಲ. ನಿಮ್ಮಂತ ಕೆಟ್ಟ ಶ್ರೀಮಂತರ ಹಸಿ ಮಾಂಸವನ್ನೇ ತಿನ್ನುವುದು ನೆನಪಿನಲ್ಲಿಟ್ಟುಕೋ.
ಲೇ ಬಡ ಬಿಕಾರಿ ನನ್ನ ಮಕ್ಕಳ್ರ, ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋದರೆ ಸರಿ, ಇರದಿದ್ದರೆ ಸುಟ್ಟು ಹಾಕಿ ಬಿಡುವೆ ಈ ನಿನ್ನ ಕೆಟ್ಟ ಶರೀರವನ್ನು.
ಸುಟ್ಟು ಹಾಕುವುದಕ್ಕಿಂತ ಮುಟ್ಟಿ ನೋಡಲೇ ಗೌಡ, ಇದೇ ಲಾಂಗಿನಿಂದ ನಿಮ್ಮೆಲ್ಲರನ್ನು ಕೊಚ್ಚಿ ಹಾಕಿ ಮುಚ್ಚಿ ಬಿಡುವೆ ಈ ರೈತನ ರಾಜ್ಯದಲ್ಲಿ.
ಲೇ ವಿಕ್ರಮ, ನನಗೆ ಮತ್ತು ತೋರಿಸಿ ಮುಚ್ಚಿ ಹಾಕುವ ಗಂಡ್ಯದ ಗಂಡು ಯಾವನು ಹುಟ್ಟಿಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ಹುಟ್ಟಿದ್ದೇ ಆದರೆ ಅವರ ರುಂಡವನ್ನು ಕತ್ತರಿಸಿ ಚೆಂಡು ಹೂವಿನಂತೆ ಸರಮಾಡಿ ಮಾಡಿ ಕೊರಳಲ್ಲಿ ಹಾಕಿಕೊಳ್ಳಬಲ್ಲ ಈ ಸಾಹುಕಾರ.
ಏ ಸೊಕ್ಕಿನ ಸಾಹುಕಾರ, ಮತ್ತು ರುಂಡ ಕತ್ತರಿಸುವ ನಿಮ್ಮಂತ ಗೂಂಡಗಳಿಗೆ ಈ ಗಂಡುಗಲಿ ರೊಚ್ಚಿ ಎದ್ದು ನಿಂತರೆ ನಿಮ್ಮ ಇಡೀ ಗೂಂಡಗಳ ಗುಂಪನ್ನೇ ಲೋಂಗಿ ನೀರು ಕುಡಿದು ಬಿಟ್ಟಿತು ಈ ರಾಜ ಹುಲಿ.
ರಾಜ್ಯ ಹುಲಿ ಅಂದು ರೊಚ್ಚಿಗೆದ್ದು ನಮ್ಮ ದನಿಯ ಎದುರು ನಿಂತು ಮಾತನಾಡಿದರೆ ಎತ್ತಬೇಕಾಗುತ್ತದೆ ನನ್ನ ಲಾಂಗವನ್ನು.
ಏಯ್! ಪುತ್ತು ಕೋಳಿಗೆ ಗತಿ ಇಲ್ಲದೆ ಶ್ರೀಮಂತರ ಮನೆ ಕಾಯುವ ನಾಯಿ ನೀನು ಲಾಂಗ್ ಹತ್ತಿದರೆ ಈ ರೈತನ ಕೊಡ್ಲಿ ನಿನ್ನ ಕೊರಳಿಗೆ ಬಿತ್ತೆಂದು ತಿಳಿದುಕೋ. ಸುಮ್ಮನೆ ನಮ್ಮ ಹಣ ಕೊಡಬೇಕು ಅಂದು ಎಲ್ಲವಾದರೆ ಲೇ ಮಗನ, ನಿಮ್ಮ ಹೆಣ ಬೀಳಬೇಕು ಅಂದು.
ಯಪ್ಪ, ಯಪ್ಪ, ಮೊದಲು ಕೊಡ್ಲಿ ತೆಗಿಯೋ ತಮ್ಮ, ಕೊಡ್ಲಿ ತೆಗಿಲೇಪ್ಪ ತಮ್ಮ. ಯಪ್ಪ ಯಪ್ಪ ಯಪ್ಪ, ಕೊಡ್ಲಿ ತೆಗಿಯೋ ಯಪ್ಪ. ನೀ ಕೊಡ್ಲಿ ಹಿಡಿದು ಕಡ್ತಕ್ಕ ನಾನ್ ಹಿಂದ ಮುಂದೆ 9 ತೂತ ಚಿಗ್ಯಾಕತ್ತ ತಮ್ಮ, ಚಿಗ್ಯಾಕತ್ತ. ಯಪ್ಪ ತೆಗಿಯೋ ತಮ್ಮ, ತೆಗಿ ತೆಗಿಲೇ ತಮ್ಮ, ತೆಗಿಯೋ ತೆಗಿಯೋ ಯಪ್ಪ ತೆಗಿ. ಲೇ ತಮ್ಮ, ನಿನ್ಗೆ ಎಷ್ಟು ಬೇಕು ಹೇಳಪ್ಪ ರೊಕ್ಕ?
ಏ ಶೆಟ್ಟಿ, ನಮ್ಮ ಬಾಳೆ ತೋಟವನ್ನು ಹಾಳು ಮಾಡಿದ್ದಕ್ಕಾಗಿ 1 ಲಕ್ಷ ಹಣ ಕೊಡಬೇಕು.
ಎಟ್ಟಾರ ಮಳ್ಳದಿಲ್ಲ ತಮ್ಮ, ಜುಜುಬಿ 1 ಲಕ್ಷಕ್ಕಾಯಿ ನನ್ನ ಬಂಗಾರದಂತ ಜಲಮಾನ ಹೊಡ್ಯಾಕತ್ತಿದ್ದೆ ಅಲ್ಲಿ. ಸ್ವಲ್ಪ ಇಲ್ಲೇ ನಿಲ್ಲ, ಸಾಟ್ನ ಒಯ್ ಪಾಟ್ನ ತೊಂಬರ್ತನಪ್ಪ.
ಬಡವರ ನೆತ್ತಿಯ ಮೇಲೆ ಕಾಲಿಟ್ಟು ಹಣ ಎಸೆದುಕೊಂಡು ಹೆಣದಂತೆ ಹೆತ್ತಿ ಹಾಕಿಕೊಂಡು ತಿನ್ನತಿರಲ್ಲ, ಕೊಡಲೇಬೇಕು ನಮ್ಮ ಪರಿಹಾರದ ಹಣ.
ಇಡಿಪ ತಮ್ಮ ನಿನ್ನ ದುಡ್ಡ ಮುಗೀತಲ್ಲಪ್ಪ. ನಮ್ಮ ನಿಮ್ಮ ವ್ಯವಹಾರ ನಡೀರಪ್ಪ, ನಿಮ್ಮ ದಿಕ್ಕಿಗೆ ಕೊನೆ ನಮಸ್ಕಾರ.
ಹೋಗುತ್ತೇವೆ ತಿರ್ಸೆಟ್ಟಿ, ಹೋಗುತ್ತೇವೆ. ಇಷ್ಟಕ್ಕೆ ಈ ವ್ಯವಹಾರ ಮುಗಿತೆಂತು ತಿಳಿದುಕೊಳ್ಳಬೇಡ.
ಇನ್ನೂ ಮುಗಿದಿಲ್ಲ ನಿನ್ನ ವ್ಯವಹಾರ.
ನನ್ನ ಜಮೀನನ್ನು ನನಗೆ ಕೊಟ್ಟು ಬಿಡು. ಇಲ್ಲದಿದ್ದರೆ ಈ ಬೆಟ್ಟದ ಹುಲಿ ಮತ್ತೆ ಬೇಟೆಯಾಗೋದಕ್ಕೆ ಸದಾ ಸಿದ್ಧ. ಬರ್ತೀನಿ. This my challenge.
ಹೋಗು ವಿಕ್ರಮ, ಹೋಗು. ನಿನ್ನಂತ ಬೆಟ್ಟದ ಹುಲಿ ಜೊತೆ ಎಂದು ಬೇಟೆ ಆಡಲು ಸದಾ ಸಿದ್ಧ ಈ ನಂಜೇಗೌಡ.
ದನಿ, ಅವರನ್ನು ಸುಮ್ಮನೆ ಬಿಟ್ಟಿದೆ ತಪ್ಪಾಯ್ತು. ನನಗೆ ಅಪ್ಪಣೆ ಕೊಟ್ಟಿದರೆ ಇಷ್ಟೊತ್ತಿಗೆ ಅವರ ರುಂಡವನ್ನು ಕತ್ತರಿಸಿ ಬಿಡುತ್ತಿದ್ದೆ.
ಹೋಗ್ರಿ ಮಕ್ಕಳ, ಹೋಗ್ರಿ. ನಮ್ಮ ಗೌಡನ ಕೈಯನ್ನ ಬಂದಕ್ಕಿದ್ರ ನಿನ್ನ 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 ಬಟ್ಟೆ ಹಿಡಿದು ನೆತ್ತ ಪರಗಿಸ್ಬಿಡ್ತೀನಿ. ಯಪ್ಪ, ಚಿಕ್ಕದನ್ನ ರೀ ಬಂದ್ರಿ ನೀವು, ಬರ್ರಿ ಯಪ್ಪ. ಇಟ್ಟೊತ್ತನ ಒಬ್ಬೊಬ್ರು ರುಂಡ್ ಒಬ್ಬೊಬ್ರ ಕೈಯಾಗ ಹಾರಾಡಕತ್ತಿದ್ವು ಯಪ್ಪ, ಒಬ್ಬೊಬ್ರ ಕೈಯಾಗ ಹಾರಾಡಕತ್ತಿದ್ವು.
ನನ್ನ ನೋಡಿರು ಜನ ಹೇಳ್ತಾರೆ, ಇವನು ಬಿಸಿ ರಕ್ತ ಇದೆ, ಮೆರಿತಾ ಇದ್ದಾನೆ ಅಂತ. ಆದ್ರೆ ಅವ್ರಿಗೇನ್ ಗೊತ್ತು ನನ್ ರಕ್ತ ಹೊಟ್ತಾನೆ ಬಿಸಿ ಇದೆ ಅಂತ. ಕಂಡ ಕಂಡ ರುಂಡ ಆರಿಸುವ ಪುಂಡ ರೌಡಿ ನಾನಿರುವಾಗ ಯಾರ ರುಂಡ ಆರಿಸಬೇಕು ಹೇಳಿ ಬಾಸ್? ಈಗಲೇ ಹೋಗುವ ಕ್ಷಣದಲ್ಲಿ.
ಬೇರೆ ಯಾರು ಅಲ್ಲ ರಾಜ, ನನ್ನ ಪರಮ ವೈರಿ ಗಜೇಂದ್ರ ಹಾಗೂ ರಣ ವಿಕ್ರಮನ ರೊಂಡ ಹಾರಿಸಬೇಕು.
Okay boss, okay. ಶಿಂಜಾರನ ವಿಕ್ರಮ ನಮಗೆ ಎಚ್ಚರಿಕೆ ಗಂಟೆ ಬಾರಿಸಿ ಹೋಗಿದ್ದಾನೆ. ನೀನು ಆರ್ಡರ್ ಮಾಡಿದ್ರೆ ಸಾಕು, ಅವನನ್ನು ಮರ್ಡರ್ ಮಾಡಿ ಮುಗಿಸಿ ಬಿಡುತ್ತೇನೆ.
ನಿಲ್ಲು ರಾಜ, ನಿಲ್ಲು. ನೀನು ಅವ್ರನ್ನ ಮರ್ಡರ್ ಮಾಡುವುದಕ್ಕಿಂತ ಮುಂಚೆ ಆರಿಸು ಈ ತಿರ್ಶೆಟ್ಟಿ ಎದಿಗೆ ಗುಂಡು.
ಏ ಶೆಟ್ಟಿ, ನನ್ನ ಮಿತ್ರ ಒಮ್ಮೆ ಆರ್ಡರ್ ಮಾಡಿದ್ರೆ ಮುಗೀತು. ನೀನಿನ್ನು ಮರ್ಡರ್ ಆಗ್ಲೇಬೇಕು.
ನಾ ಏನ್ ಅಂತ ತಪ್ಪು ಮಾಡಿಲ್ವೋ ಯಪ್ಪ, ನನಗೆ ಯಾಕೆ ಅರಸ್ತಿ ಗುಂಡ? ನೀ ಮಾಡಿದ ತಪ್ಪಿಗಾಗಿ ನನ್ನ ಅಪ್ಪಣೆ ಇಲ್ಲದೆ ಆ ಬಡ ಬಿಕಾರಿಗಳಿಗೆ ದುಡ್ಡು ಕೊಟ್ಟು ತಪ್ಪಿಗಾಗಿ ನಿನಗೆ ತಕ್ಕ ಶಿಕ್ಷೆ ಆಗಲೇಬೇಕು.
ಅಪ್ಪ ತೋರಿಸ್ಬೇಡ ಯಪ್ಪ ಗುಂಡ, ನೀ ತೋರಿಸಿದ್ರ
ಹನ್ನೊಂದು ಒಂಬತ್ತು ತೂತ್ನಾಗ ಮಾತಲ್ಲ. ಈಗ ಆ ಗಜೇಂದ್ರ ಮಗ
ಕೋಡ್ಲಿ ತೋರಿಸಿದಕ್ಕೆ ಅರ್ಧ
ಮುರ್ದ ಲಂಗಟ ಹಾಕೊಂಬಂದನು ಯಪ್ಪ.
ನೀ ಬಂದಕ್ ತೋರಿಸಿರ ಪೂರ ಕುಲ್ಲಾನೋ ಯಪ್ಪ. ಗೌಡ್ರ, ನೀವು ನನಗೆ ಬಂದಕ್ ತೋರಿಸ್ತೀರಿ, ನಾ ಎಲ್ಲ ನಿಮ್ಮನ್ನ ಕೇಳಲಾರ್ದ ಕೊಟ್ಟದ್ದೆಲ್ಲ ಕರಿಯಪ್ಪ. ಆದ್ರ ನಾ ಯಾಕೆ ಕೊಟ್ಟೆನಂತ ಕೇಳಪ್ಪ. ಇಲ್ಲಿ ನಾ ಕೊಟ್ಟ ದುಡ್ಡು ಪಕ್ಕಾ ಒರಿಜಿನಲ್ ಅಲ್ಲಪ್ಪ, ಅವು ಪಕ್ಕಾ ಪೂರ ಡೂಪ್ಲಿಕೇಟ್. ಯಾಕಂದ್ರ ಆ ಧರ್ಮರಾಜನ ಮನ್ಯಾಗ ಕೋಟಾ ನೋಟಿನ ವ್ಯಾಪಾರ ನಡಿಯಾಕತೈತೆ ಅಂತೇಳಿ ನಮ್ಮ ಇನ್ಸ್ಪೆಕ್ಟರ್ ವಿಜಯ್ ಸಾಹೇಬ್ರಿಗೆ ಫೋನ್ ಮಾಡಿ ತಿಳಿಸ್ಬಿಡಿಪ್ಪ. ಅಂದಾಗ ಮಕ್ಕಳು ಜೇಲ್ ವಾಸ ಆಗ್ತಾರ್ರಿ. ನಾವ್ ದಿಲ್ಲಿ ದರ್ಬಾರ ಹುಲಿ ಹಂಗ ಮೆರಿಬೋದು ಯಪ್ಪ, ಹುಲಿ ಹಂಗ. ಹೆಂಗೈತಪ್ಪ ನಾ ಮಾಡಿದ ಪ್ಲಾನ?
ಮೆಚ್ಚಿದ ತಿರ್ಶೆಟ್ಟಿ ನಿನ್ನ ಬುದ್ಧಿವಂತಿಕೆಯನ್ನು.
ಹಂಗೈತಿ.
ಈಗಲೇ ನಾನು ಇನ್ಸ್ಪೆಕ್ಟರ್ ವಿಜಯನಿಗೆ ಫೋನ್ ಮಾಡಲೇಬೇಕು.
ಹಚ್ಚಪ್ಪ ಹಚ್ಚಟ ಸಟ್ನ ಹಚ್ಚಪ್ಪ ಅವ್ರಿಗೆ.
ಹಲೋ ಇನ್ಸ್ಪೆಕ್ಟರ್ ವಿಜಯ್, ನಾನು ನಂಜೇಗೌಡ ಮಾತನಾಡೋದು. ಇಂದು ಆ ಧರ್ಮರಾಜನ ಮನೆಯಲ್ಲಿ ಕೋಟಾ ನೋಟಿನ ವ್ಯವಹಾರ ನಡೆಯುತ್ತಿದೆ. ಇಮಿಡಿಯೇಟ್ ಆಗಿ ನೀನು ಅವ್ರನ್ನನ್ನು ಅರೆಸ್ಟ್ ಮಾಡಲೇಬೇಕು. <laughs> ಲೇ ಧರ್ಮ್ಯ, ನೀನಿನ್ನು ಜೈಲ ಕಂಬಿ ಎಣಿಸಲೇಬೇಕು. ಲೇ ಮಾರಿಗುಡಿ, ಇದೇ ಖುಷಿಗಾಗಿ ಫುಲ್ ಬಾಟಲ್ ವಿಸ್ಕಿ ತೆಗೆದುಕೊಂಡು ಬಾ.
ಆಯ್ತು ದನಿ, ಈಗಿಂದೀಗಲೋಗಿ ತೆಗೆದುಕೊಂಡು ಬರುತ್ತೇನೆ.
ಏ ಶೆಟ್ಟಿ, ಇದೇ ಖುಷಿಗಾಗಿ ಆ ಬದಾಮಿ ಬಂಗಾರಿಗೆ ಫೋನ್ ಮಾಡಿ ಬರ ಹೇಳು, ನಮ್ಮೊಂದಿಗೆ ಹಾಡಿ ಕುಣಿಯಲು.
ಹೇಳಪ್ಪ. ತಿಪ್ಪಿ ಅಂತ ತಿಪ್ಪಿದೈತಿ ತೆಗಿತತ್ತಾರ್ರಿಯಪ್ಪ. ನಮ್ಮದು ಇವತ್ತು ನಾಲಿ ಚುರು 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 ಮಾಡಾಕತ್ತೈತ. ಇಂಥದ್ರಾಗ ನಾವು ಒಂದು ಕ್ವಾರ್ಟರ್ ಬಡದ್ರತ್ರೀಪ. ಆಯ್ತ್ರೀಪ, ಬಂಗಾರಿಗೆ ಹೆಚ್ಚ ಬಿಡ್ತೀನಿ ರೀಪ ನಾನು.
ಹಲೋ, ನಾನು ಪದ್ಮವ, ಗೌಡ್ರ ಮನೆ ತಿರ್ಸೆಟ್ಟಿ. ಬಾದಾಮಿ ಬಂಗಾರ ಇದ್ಲಲ್ವಾ, ಅದಾಳಿಲ್ಲ ಮನೆ ಮತ್ತ ಏನೋ ಗೋವಾಕ್ ಹೋಗ್ಯಾಳು. ಏನು ಇಲ್ಲವಾ, ನಮ್ಮ ಗೌಡ್ರ ಮನ್ಯಾಗ ಆಟ ಕ್ಲಬ್ ಡ್ಯಾನ್ಸ್ ಇತ್ತ, ಅವ್ರದೊಟ್ಟಿ ಈಗ ಆಟ ಹುರುಪ್ ಹುರುಪ್ ಎದ್ದಿತ್ತ. ಸಟ್ನಾಕಿನ ಕರ್ಕೊಂಡ್ ನೀನು ಬಾ ನನಗಟ್ ನೀ ಜೋಡಕ್ಕೆ. ಗೌಡ್ರ, ಆಟ ಕುರ್ಚಕ್ ಕುಂದ್ರಿ ಆಟ. ಏ ತಮ್ಮ, ಮಾರಿ ನೋಡಿ, ಸಾಟ್ನ ತೊಂಬಾರ ವಯಸ್ಸಿಗೆ ಅಟ ಚಟ ಆಗೈತ್ ನನಗೂ.